ನಮಸ್ಕಾರ. ಪಾಕಿಸ್ತಾನದ ವಿರುದ್ಧ ಭಾರತದ ಹತ್ತಿರ ಒಂದು ಭಯಂಕರ ಅಸ್ತ್ರ ಇದೆ. ಆದ್ರೆ ಅದನ್ನ ಯಾವತ್ತೂ ಬಳಸೇ ಇಲ್ಲ ಅಂದ್ರೆ ನಂಬೋಕಾಗುತ್ತಾ? ಹೌದು, ನಾವು ಮಾತಾಡ್ತಿರೋದು ಹಣದ ಶಕ್ತಿಯ ಬಗ್ಗೆ. ಬನ್ನಿ, ಇವತ್ತು ಇದರ ಹಿಂದಿನ ಕಥೆ ಏನು ಅಂತ ನೋಡೋಣ. ಅಂದ ಹಾಗೆ ಈ ಹಣದ ಶಕ್ತಿ ಅನ್ನೋ ಕಥೆ ಶುರುವಾಗಿದ್ದೇ ಕ್ರಿಕೆಟ್ ಗ್ರೌಂಡ್ನಿಂದ. ಯೋಚನೆ ಮಾಡಿ, ಒಂದೇ ತಿಂಗಳಲ್ಲಿ ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ ನಾಲ್ಕು ಸಾರಿ ಮಾತು ಬದಲಾಯಿಸುತ್ತೆ. ಯಾಕೆ? ತೆರೆಮರೆಯಲ್ಲಿ ಅಂಥದ್ದೇನಾಯ್ತು? ಇದೇ ಇವತ್ತಿನ ನಮ್ಮ ವಿಶ್ಲೇಷಣೆಯ ಮುಖ್ಯ ವಿಷಯ. ಸರಿ, ಹಾಗಾದ್ರೆ ಕಥೆ ಶುರುವಾಗಿದ್ದು ಎಲ್ಲಿಂದ ಅಂತ ನೋಡೋದಾದ್ರೆ ಅದು ಟಿ ಟ್ವೆಂಟಿ ವಿಶ್ವಕಪ್ ಬಹಿಷ್ಕಾರದ ಬೆದರಿಕೆಯಿಂದ. ಆ ನಾಟಕೀಯ ಬೆಳವಣಿಗೆಗಳು ಹೇಗಿದ್ವು ಅಂತ ಮೊದಲು ನೋಡೋಣ ಬನ್ನಿ. ಪಾಕಿಸ್ತಾನದ ನಿಲುವು ಎಷ್ಟು ಫಾಸ್ಟಾಗಿ ಬದಲಾಯಿತು ಅಂತ ನೋಡಿ. ಮೊದಲು ಪೂರ್ತಿ ವರ್ಲ್ಡ್ ಕಪ್ಪನ್ನೇ ಬಾಯ್ಕಾಟ್ ಮಾಡ್ತೀವಿ ಅಂತಾರೆ. ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ ಇಲ್ಲಲ್ಲ, ನಮ್ಮ ಸರ್ಕಾರ ಸೇನೆ ಜೊತೆ ಮಾತಾಡ್ತೀವಿ ಅಂತಾರೆ. ಆಮೇಲೆ ಭಾರತದ ವಿರುದ್ಧ ಮಾತ್ರ ಆಡಲ್ಲ ಅಂತ ಹೊಸ ಕತೆ. ಕೊನೆಗೆ ಅಯ್ಯೋ, ಈ ನಿರ್ಧಾರದಿಂದ ಹಿಂದೆ ಸರಿಯೋಕೆ ಏನಾದ್ರೂ ಒಂದು ದಾರಿ ಹುಡುಕಿ ಅಂತ ಐಸಿಸಿ ಹತ್ರ ಹೋಗ್ತಾರೆ. ಇದ್ರಿಂದ ಒಂದಂತೂ ಸ್ಪಷ್ಟ, ತೆಲೆಮರೆಯಲ್ಲಿ ಬೇರೆನೇ ಯಾವುದೋ ಒಂದು ದೊಡ್ಡ ಶಕ್ತಿ ಕೆಲ್ಸ ಮಾಡ್ತಾ ಇತ್ತು.
ಹಾಗಾದ್ರೆ ಆ ಕಾಣದ ಕೈ, ಆ ಸೀಕ್ರೆಟ್ ಪ್ರೆಷರ್ ಯಾವುದು? ಉತ್ತರ ತುಂಬಾ ಸಿಂಪಲ್, ಬಿಸಿಸಿಐ. ಹೌದು, ನಮ್ಮ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ. ಅದರ ಹತ್ತಿರ ಇರೋ ಆರ್ಥಿಕ ಶಕ್ತಿನೇ ಈ ಎಲ್ಲಾ ಡ್ರಾಮಾಗೆ ಅಸಲಿ ಕಾರಣ.
ಬಿಸಿಸಿಐ ಪವರ್ ಎಂತದ್ದು ಅಂತ ಅರ್ಥ ಮಾಡ್ಕೋಬೇಕಾ? ಹಾಗಿದ್ರೆ ಈ ಒಂದು ಹೋಲಿಕೆ ಕೇಳಿ. ಇಡೀ ಕ್ರಿಕೆಟ್ ಜಗತ್ತಲ್ಲಿ ಬಿಸಿಸಿಐಗೆ ಯಾವ ಸ್ಥಾನ ಇದೆಯೋ ಅದೇ ಸ್ಥಾನ ಜಾಗತಿಕ ರಾಜಕೀಯದಲ್ಲಿ ಅಮೆರಿಕಾಕ್ಕೆ ಇದೆ. ಅಂದ್ರೆ ಇದು ಬರೀ ಒಂದು ಸ್ಪೋರ್ಟ್ಸ್ ಬಾಡಿ ಅಲ್ಲ, ಇದೊಂದು ಗ್ಲೋಬಲ್ ಸೂಪರ್ ಪವರ್ ಇದ್ದಾಗೆ. ಈ ಹೋಲಿಕೆ ಯಾಕೆ ಇಷ್ಟು ಪರ್ಫೆಕ್ಟ್ ಅಂದ್ರೆ, ಅಮೆರಿಕ ತನ್ನ ಎಕನಾಮಿಕ್ ಪವರ್ ಬಳಸಿ ಬೇರೆ ದೇಶಗಳ ಮೇಲೆ ಪ್ರೆಷರ್ ಹಾಕ್ತಲ್ಲ, ಠೀಕ್ ಅದೇ ರೀತಿ ಬಿಸಿಸಿಐ ತನ್ನ ದುಡ್ಡಿನ ಬಲದಿಂದ ಇಡೀ ಕ್ರಿಕೆಟ್ ಲೋಕವನ್ನೇ ಕಂಟ್ರೋಲ್ ಮಾಡುತ್ತೆ. ಎರಡೂ ಕಡೆಯೂ ಆಟ ನಡೆಯೋದು ಒಂದೇ ಅಸ್ತ್ರದಿಂದ, ಅದು ಹಣದ ಬಲ. ಇದರ ಅರ್ಥ ಇಷ್ಟೇ, ಇಡೀ ಗ್ಲೋಬಲ್ ಕ್ರಿಕೆಟ್ ಸಿಸ್ಟಮ್ ಅನ್ನೋ ಕಟ್ಟಡ ನಿಂತಿರೋದೇ ಬಿಸಿಸಿಐ ಅನ್ನೋ ಫೌಂಡೇಶನ್ ಮೇಲೆ. ಒಂದು ವೇಳೆ ಬಿಸಿಸಿಐ ನಾವಿಲ್ಲ ಅಂತ ಹಿಂದೆ ಸರಿದ್ರೆ ಇಡೀ ಕಟ್ಟಡವೇ ಕುಸಿದು ಬೀಳುತ್ತೆ ಅಷ್ಟೇ. ಬಿಸಿಸಿಐಯ ಈ ಪವರ್ ಇದೆಯಲ್ಲ, ಇದು ಕೇವಲ ಕ್ರಿಕೆಟ್ ಗ್ರೌಂಡಿಗೆ ಸೀಮಿತವಾಗಿಲ್ಲ. ಇದು ನಮ್ಗೆ ಒಂದು ದೊಡ್ಡ ಚಿತ್ರಣವನ್ನೇ ತೋರಿಸುತ್ತೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇರುವ ಆರ್ಥಿಕ ಅಂತರ ಎಷ್ಟೊಂದು ದೊಡ್ಡದಿದೆ ಅನ್ನೋದಕ್ಕೆ ಇದೊಂದು ಸಣ್ಣ ಸ್ಯಾಂಪಲ್ ಅಷ್ಟೇ.
ಈ ಅಂತರ ಎಷ್ಟು ದೊಡ್ಡದಿದೆ ಅಂತ ಕೆಲವು ನಂಬರ್ಸ್ಗಳಲ್ಲಿ ನೋಡೋಣ. ಮೊದಲನೇದಾಗಿ, ಭಾರತದ ಎಕಾನಮಿ ಪಾಕಿಸ್ತಾನದ ಎಕಾನಮಿಗಿಂತ ಸುಮಾರು ಹತ್ತರಿಂದ ಹನ್ನೆರಡು ಪಟ್ಟು ದೊಡ್ಡದು.
ಅಷ್ಟೇ ಅಲ್ಲ, ದೇಶದ ಖಜಾನೆ ಅಂದ್ರೆ ಫಾರಿನ್ ರಿಸರ್ವ್ಸ್ ವಿಷಯಕ್ಕೆ ಬಂದ್ರೆ ಈ ಗ್ಯಾಪ್ ಇನ್ನೂ ದೊಡ್ಡದಾಗುತ್ತೆ. ಭಾರತದ ಖಜಾನೆ ಪಾಕಿಸ್ತಾನಕ್ಕಿಂತ ಬರೋಬ್ಬರಿ ಐವತ್ತು ಪಟ್ಟು ದೊಡ್ಡದು. ಐವತ್ತು ಪಟ್ಟು!
ಈ ಗ್ಯಾಪ್ ಬರೀ ದುಡ್ಡಿನ ವಿಷಯದಲ್ಲೇ ಮಾತ್ರ ಇಲ್ಲ. ಮಿಲಿಟರಿ ಪವರ್ ಆಗಿರ್ಬೋದು, ಒಟ್ಟಾರೆ ದೇಶದ ಸಂಪತ್ತಾಗಿರ್ಬೋದು ಅಥವಾ ಗ್ಲೋಬಲ್ ಸ್ಟೇಜ್ನಲ್ಲಿರೋ ಪ್ರಭಾವ, ಹೀಗೆ ಪ್ರತಿಯೊಂದು ವಿಚಾರದಲ್ಲೂ ಈ ಅಂತರ ಕ್ಲಿಯರ್ ಆಗಿ ಕಾಣಿಸುತ್ತೆ.
ಹಾಗಾದ್ರೆ ಒಂದು ವೇಳೆ ಭಾರತ ತನ್ನ ಈ ಎಕನಾಮಿಕ್ ಪವರ್ ಅನ್ನು ಒಂದು ವೆಪನ್ ರೀತಿ ಬಳಸಿದರೆ ಏನಾಗ್ಬೋದು? ಬನ್ನಿ, ಇದಕ್ಕೊಂದು ಹೈಪೋಥೆಟಿಕಲ್ ಸ್ಟ್ರಾಟಜಿ, ಅಂದ್ರೆ ಒಂದು ಕಾಲ್ಪನಿಕ ತಂತ್ರ ಹೇಗಿರ್ಬೋದು ಅಂತ ನೋಡೋಣ.
ಈ ಸ್ಟ್ರಾಟಜಿ ತುಂಬಾ ಸಿಂಪಲ್. ಇದರಲ್ಲಿ ಇರೋದು ಕೇವಲ ಮೂರೇ ಸ್ಟೆಪ್ಸ್. ಮೊದಲನೆಯದು, ಜಗತ್ತಿನ ದೊಡ್ಡ ದೊಡ್ಡ ಕಂಪನಿಗಳಿಗೆ ಒಂದು ಅಲ್ಟಿಮೇಟಮ್ ಕೊಡೋದು. ಎರಡನೆಯದು, ಅವರಿಗೆ ಒಂದೇ ಒಂದು ಆಯ್ಕೆ ಕೊಡೋದು. ನಿಮಗೆ ಇಂಡಿಯನ್ ಮಾರ್ಕೆಟ್ ಬೇಕಾ ಅಥವಾ ಪಾಕಿಸ್ತಾನಿ ಮಾರ್ಕೆಟ್ ಬೇಕಾ? ಎರಡರಲ್ಲಿ ಒಂದನ್ನು ಆರಿಸಿಕೊಳ್ಳಿ. ಮೂರನೆಯದು, ಯಾರು ಪಾಕಿಸ್ತಾನವನ್ನು ಆಯ್ಕೆ ಮಾಡ್ತಾರೋ ಅವರಿಗೆ ಇಂಡಿಯನ್ ಮಾರ್ಕೆಟ್ ಬಾಗಿಲು ಕ್ಲೋಸ್. ಉದಾಹರಣೆಗೆ ಜಪಾನ್ನ ಕಾರ್ ಕಂಪನಿಗಳನ್ನೇ ತಗೊಳ್ಳಿ. ಪಾಕಿಸ್ತಾನದಲ್ಲಿ ಅವರು ಮಾರ್ಕೆಟ್ ಲೀಡರ್ ಆಗಿರಬಹುದು, ನಂಬರ್ ಒನ್ ಇರಬಹುದು. ಆದರೆ ಅವರಿಗೆ ನಿಜವಾದ ದುಡ್ಡು, ದೊಡ್ಡ ಲಾಭ ಬರೋದು ಎಲ್ಲಿಂದ? ನಮ್ಮ ಭಾರತದ ಬೃಹತ್ ಮಾರ್ಕೆಟ್ನಿಂದ. ಈಗ ನೀವೇ ಹೇಳಿ, ಒಂದು ಆಯ್ಕೆ ಕೊಟ್ರೆ ಅವ್ರು ಯಾರನ್ನು ಬಿಟ್ಕೊಡ್ಬಹುದು? ಉತ್ತರ ಸ್ಪಷ್ಟ ಅಲ್ವಾ? ಈ ಸ್ಟ್ರಾಟಜಿ ವರ್ಕ್ ಆಗೋದರ ಹಿಂದಿನ ಲಾಜಿಕ್ ಕೂಡ ತುಂಬಾ ಸಿಂಪಲ್. ಪಾಕಿಸ್ತಾನ ಬಹುತೇಕ ಎಲ್ಲ ವಸ್ತುಗಳಿಗೂ ಬೇರೆ ದೇಶಗಳ ಮೇಲೆ, ಅಂದ್ರೆ ಇಂಪೋರ್ಟ್ಸ್ ಮೇಲೆ ಡಿಪೆಂಡ್ ಆಗಿದೆ. ಇಂಥ ಸಮಯದಲ್ಲಿ ಗ್ಲೋಬಲ್ ಕಂಪನಿಗಳು ಅಲ್ಲಿಂದ ಹೊರಗೆ ಕಾಲಿಟ್ರೆ ಸಾಕು, ಅವರ ಇಡೀ ಎಕಾನಮಿಯೇ ಅಲುಗಾಡಿ ಹೋಗುತ್ತೆ.
ಸರಿ, ಇಷ್ಟೆಲ್ಲ ನೋಡಿದ ಮೇಲೆ ನಮ್ಮೆಲ್ಲರ ಮನಸ್ಸಲ್ಲೂ ಒಂದು ದೊಡ್ಡ ಪ್ರಶ್ನೆ ಮೂಡುತ್ತೆ. ಭಾರತದ ಹತ್ತಿರ ಇಂಥ ಒಂದು ಪವರ್ಫುಲ್ ವೆಪನ್ ಇದ್ರೂ ಇವತ್ತಿನವರೆಗೂ ಅದನ್ನ ಯಾಕೆ ಬಳಸೇ ಇಲ್ಲ?
ಯೋಚನೆ ಮಾಡಿ, ಅಮೆರಿಕ ಮತ್ತೆ ಚೀನಾ ತರಹದ ದೇಶಗಳು ತಮ್ಮ ಎಕನಾಮಿಕ್ ಪವರ್ನು ಒಂದು ಡಿಪ್ಲೊಮ್ಯಾಟಿಕ್ ವೆಪನ್ ಆಗಿ ಯಾವಾಗ್ಲೂ ಬಳಸ್ತಲೇ ಇರ್ತಾವೆ. ಆದ್ರೆ ಭಾರತ ಮಾತ್ರ ತನ್ನ ಹತ್ರ ಇರೋ ಈ ಹಣದ ಶಕ್ತಿಯನ್ನು ಬಳಸೋಕೆ ಯಾಕೋ ಹಿಂದೆಟು ಹಾಕ್ತಾ ಇದೆ. ಹಾಗಾದ್ರೆ ಕೊನೆಗೆ ಉಳಿಯೋ ಪ್ರಶ್ನೆ ಕೂಡ ಇದೆ. ಈ ಹಣದ ಶಕ್ತಿ ನಿಜವಾಗ್ಲೂ ಇಷ್ಟೊಂದು ಎಫೆಕ್ಟಿವ್ ವೆಪನ್ ಆಗಿದ್ರೆ ಭಾರತ ಯಾಕೆ ಇನ್ನೂ ಅದರ ಪೂರ್ಣ ಸಾಮರ್ಥ್ಯವನ್ನು ಬಳಸ್ಕೊಂಡಿಲ್ಲ? ಈ ಪ್ರಶ್ನೆಗೆ ಉತ್ತರ ಹುಡುಕೋದು ನಿಮ್ಗೆ ಬಿಟ್ಟಿದ್ದು.